ಡೈರೆಕ್ಟ್ರು, ಒಬ್ಬ ಸಿನಿಮಾ ಡೈರೆಕ್ಟ್ರು ಇನ್ನೊಬ್ಬ ಸಿನಿಮಾ ಡೈರೆಕ್ಟರ್ ಬಗ್ಗೆ ಮಾತಾಡೋದು ಭಾಳ ಕಡಿಮೆ, ಅದೆಲ್ಲ ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಬಟ್ ಈ ಸಿನಿಮಾ ಬಗ್ಗೆ ಎಲ್ಲ ನಮ್ಮ ಸ್ನೇಹಿತರು, Naveen sir please, director sir ಬನ್ನಿ. ಹೊಸ ವರ್ಷದ ಶುಭಾಶಯಗಳು ನಿರ್ದೇಶಕರಿಗೆ. ಫಸ್ಟು ನವೀನ್ ಸರ್ ಒಂದು ಸಾಂಗ್ ತೋರಿಸಿದ್ರು ನನಗೆ, ಅದು ಚಂದ್ರನ ಆಗಮನ ಸಾಂಗ್ ಇದೆಯಲ್ಲ, ಆ ಸಾಂಗ್ ನೋಡಿದಾಗ ನಾನು ಸಾಂಗ್ ನೋಡಾದ್ಮೇಲೆ ತಕ್ಷಣ ಕೇಳಿದೆ, ಇದ್ರ ಶೋ ಕರೆಸಿ ಸರ್, ದಯವಿಟ್ಟು ನಾನು ಬಿಡುವು ಮಾಡ್ಕೊಂಡು ಬರ್ತೀನಿ ಅಂತಂದೆ. ಒಂದು ಸಾಂಗು ಒಬ್ಬ ಸಿನಿಮಾ ಮೇಕರ್ನ ಇಲ್ಲಿ ಕರೆಸುತ್ತೆ ಅನ್ನೋದಾದ್ರೆ ಅದಕ್ಕೆ ಒಂದು ಪವರ್ ಇದ್ರೆ ಮಾತ್ರ ಸಾಧ್ಯ ಬರಕ್ಕೆ, ಓಕೆನಾ? ಇಡೀ ಸಿನಿಮಾ ಶುರುವಿಂದ ಹಿಡ್ಕೊಂಡು ಎಂಡ್ವರೆಗೂ ಯಾವುದರ ಫ್ರೇಮಲ್ಲಿ ನಿಮಗೆ ಬೇಜಾರಾಯ್ತಾ? ಒಂದು ಕತೆ ಒಂದು ಕತೆ ಇಟ್ಕೊಂಡು ಕಂಪ್ಲೀಟಾಗಿ ಇಲ್ಲಿ ಇರೋಂಥ ಎಲ್ಲ ಆಡಿಯನ್ಸ್ನ ತಗೊಂಡೋಗೋ ರೀತಿ ಆಗಿರ್ಬೋದು, ಒಬ್ಬ ಸಿನಿಮಾಟೋಗ್ರಾಫರ್ ಅವನ ಕೆಲಸ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ಆಗಿರ್ಬೋದು, ಒಬ್ಬ ನಿರ್ದೇಶಕರು ಎಲ್ಲರನ್ನೂ ಗುಡ್ಡೆ ಹಾಕೊಂಡು ಎಲ್ಲೂ ಬೇಜಾರಿಲ್ಲ ತಗೊಂಡೋಗಿದ್ದೀರಾ. ಈ ವರ್ಷದ ಇಪ್ಪತ್ತು ಇಪ್ಪತ್ತಾರರಲ್ಲಿ ತುಂಬಾ ಬೆಸ್ಟ್ ಮೂವಿ ಅಂತ ಹೇಳ್ತೀನಿ. ನಮ್ಮ ಅಭಿಪ್ರಾಯಗಳನ್ನ ಬರೀ ಡಬ್ಬಕ್ಕೆ ಹಾಕಿದ್ರೆ ಸಾಲದು, ನಮ್ಮ ಅಭಿಪ್ರಾಯಗಳನ್ನ ಮನಸ್ಸಿನಲ್ಲಿ ಹಾಕೊಂಡು ಒಂದ್ ನಿಮ್ ನಿಮ್ ಮೊಬೈಲ್ ಮೂಲಕ ಮೊಬೈಲ್ ಮೂಲಕ ಕತೆ ಮಾಡಿದ್ದಾರೆ. ನಿಮ್ ನಿಮ್ ಮೊಬೈಲ್ ಮೂಲಕ ಒಬ್ಬೊಬ್ಬರು ಹತ್ತತ್ತು ಲಕ್ಷ ಜನಕ್ಕೆ ಈ ಸಂದೇಶ ತಲುಪಿಸ್ಬೇಕು. ನೀವು ತಲುಪಿಸ್ತೀರಂತ ನಮ್ಗೆ ಒಂದು ನಂಬಿಕೆ ಇದೆ. ದಯವಿಟ್ಟು ಇದೇ ಈ ತಂಡ ತನ್ನ ಕೆಲಸ ಎಲ್ಲ ಮುಗಿಸಿದೆ, ಈಗ ಜವಾಬ್ದಾರಿ ಇರೋದು ನಮ್ಮಗಳ ಮೇಲೆ. ನಾವು ಈ ಸಿನಿಮಾ ಬಗ್ಗೆ ಮಾತಾಡಬೇಕು. ನಾವು ಈ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಖಂಡಿತ ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ದೊಡ್ಡ ಶಕ್ತಿಯಾಗಿ ಸಕ್ಸಸ್ ಆಗಿ ಆಚೆಗೆ ಬರುತ್ತೆ ಅಂತ ಇವ್ರು ಕಷ್ಟಪಟ್ಟಿರೋದಕ್ಕೆ ಅದು ಸಾರ್ಥಕ ಆಗುತ್ತೆ. ಒಳ್ಳೇದಾಗ್ಲಿ, ಆಲ್ the best sir.